ಜಗದೀಶ್ ಶೆಟ್ಟರ್ ವಿರುದ್ಧ ಮಹೇಶ್ ತೆಂಗಿನಕಾಯಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇನ್ನು ತಮ್ಮ ಕ್ಷೇತ್ರಕ್ಕೆ ಬರಬೇಕಾದಂಥ ಅನುದಾನವನ್ನ ತಡೆ ಹಿಡಿದಿದ್ದಾರೆ ಅಂತ ಅವರು ಹೇಳಿದ್ದಾರೆ. ಪ್ರಭಾವ ಬೀರಿ ಅಭಿವೃದ್ಧಿ ವಿಚಾರದಲ್ಲಿ ಚೆಲ್ಲಾಟವನ್ನ ಯಾರೂ ಕೂಡ ಆಡಬಾರ್ದು. ಹಿಂದಿನ ಶಾಸಕರು ಅಧಿಕಾರಿಗಳ ಮೇಲೆ ಒತ್ತಡ ತಂದಿದ್ದಾರೆ. ಶೆಟ್ಟರ್ ವಿರುದ್ಧ ಶಾಸಕ ಮಹೇಶ್ ತೆಂಗಿನಕಾಯಿ ಈ ರೀತಿಯಾಗಿ ಆರೋಪವನ್ನು ಮಾಡಿದ್ದಾರೆ. ಸೆಂಟ್ರಲ್ ಕ್ಷೇತ್ರದಲ್ಲಿ ಮೂವತ್ತು ಕೋಟಿ ರೂಪಾಯಿ ಕಾಮಗಾರಿ ರದ್ದಾಗಿದೆ. ರಾಜ್ಯದ ಇನ್ನೂರ ಇಪ್ಪತ್ತ್ಮೂರು ಕ್ಷೇತ್ರದಲ್ಲಿ ಎಲ್ಲಿಯೂ ಕೂಡ ಈ ರೀತಿಯಾಗಿ ಆಗಿಲ್ಲ. ಹುಬ್ಬಳ್ಳಿಯಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ಜಗದೀಶ್ ಶೆಟ್ಟರ್ ವಿರುದ್ಧ ಈ ರೀತಿಯಾಗಿ ಆರೋಪವನ್ನು ಮಾಡಿದ್ದಾರೆ.
ಕ್ಲಿಯರ್ ಇದೆ. ನಾನು ಅಧಿಕಾರಿಗಳ ಜೊತೆ ಮಾತಾಡಿದಾಗ ನನಗೆ ಬಹಳ ಸ್ಪಷ್ಟವಾಗಿ ಅಧಿಕಾರಿಗಳು ಹೇಳಿದ್ದಾರೆ, ಸರ್ ನಮಗೆ ಒತ್ತಡ ಭಾಳ ಐತಿ, ಅದನ್ನ ನಿಲ್ಲಿಸಬೇಕು ಅನ್ನತಕ್ಕಂಥದ್ದನ್ನ ಮಾತನ್ನ ನನ್ಗೆ ಹೇಳಿದ್ದಾರೆ. ಹೀಗಾಗಿ ನಾನು ಯಾವುದೋ ಅತ ನಿಮ್ಗೆ ಯಾವ ಕಾಮಗಾರಿ ಇತ್ತು ಈಗ ಗೊತ್ತಾಗುತ್ತೆ, ಇನ್ನೊಂದು ನಾಲ್ಕೈದು ದಿವಸ ಏನು ಚೇಂಜ್ ಮಾಡಿಕೊಟ್ರು ಸದ್ಯಕ್ಕೆ ಯಾವ ಕಾಮಗಾರಿಗಳಿತ್ತು, ಯಾವ ಕಾಮಗಾರಿಗಳನ್ನ ನಿಲ್ಸಾಕತ್ತಾರ ಅಥವಾ ಅವನ್ನ ಏನಾರ ಶಿಫ್ಟ್ ಮಾಡ್ತಾರೋ ಏನು ಮಾಡ್ತಾರೋ ಅನ್ನೋಂಥದ್ದನ್ನ ಕಾದು ನೋಡುವಂಥದ್ದಾಗಿದೆ. ಅಲ್ಲಲ್ಲ, ನಾನು ಸ್ಪಷ್ಟತೆ ಐತಿ, ಅಲ್ಲ ನಂದು ಕ್ಲಿಯರಿಟಿ. ನಾನು ಯಾವುದೂ ಕೂಡ ನಾನು ಶಾಸಕನಾದ್ಮೇಲೆ ಏನ್ ಕಾಮಗಾರಿಗಳು ಯಥಾವತ್ತಾಗಿ ಜಾರಿಗೊಳಿಸಿದೆ ಅಂತ ಹೇಳಿ ನಾನು ಯಾವುದೂ ಒಂದು ಡೈವರ್ಷನ್ ಮಾಡಕ್ ಹೋಗ್ಲಿಲ್ಲ. ಅವ್ರು ಮಾಡ್ಯಾರೋ ಇವ್ರು ಮಾಡ್ಯಾರೋ ಅನ್ನೋಂಥದ್ದೆಲ್ಲ ಅಲ್ಟಿಮೇಟ್ಲಿ ನನ್ನ ಕ್ಷೇತ್ರದಲ್ಲಿ ಇರ್ತಕ್ಕಂಥ ರಸ್ತೆಗಳ ಅಭಿವೃದ್ಧಿ ಆಗ್ಬೇಕಾಯ್ತು. ಅದಕ್ಕೆ ಪೂರಕವಾಗಿ ಏನೇನು ಆಗ್ಬೇಕು ಹೇಳಿದ್ವಿ. ಈಗ ನಾನು ಕೂಡ ಮಾಡ್ಬೇಕು, ಹಂಗಂದ್ರೆ ಇವ್ರು ಮಾಡ್ಯಾರ ಅಂತೇಳಿ ಅವನ್ನೆಲ್ಲ ಚೇಂಜ್ ಮಾಡಿ ಬೇರೆ ಏರಿಯಾಕ್ಕೆ ಹಾಕಕ್ ಹೋಗ್ಲಿಲ್ಲ. ಯಾರು ಮಾಡಲಪ್ಪ, ಇರ್ಲಿ ಒಳ್ಳೇದೈತಿ, ಅವ್ನು ಇಮಿಡಿಯೇಟ್ ಆಗಿ ಜಾರಿಗೊಳಿಸ್ಬೇಕು, ಟೆಂಡರ್ ಪ್ರಕ್ರಿಯೆ ಮಾಡ್ಬೇಕಂತೇಳಿ. ಮೊದಲೇ ಹಂತದಲ್ಲಿ ಸುಮಾರು ಹದಿನಾರು ಹದಿನೇಳು ಕೊಟ್ಟಿದ್ದು ಕ್ಲಿಯರೆನ್ಸ್ ಕೊಟ್ಟಿದ್ರು ನನಗೆ. ಕ್ಲಿಯರೆನ್ಸ್ ಕೊಟ್ಟಿದ್ರು, ಆಯ್ತು ಮಾಡಂತೇಳಿ. ಮೊನ್ನೆ ಎರಡನೇ ಹಂತದಲ್ಲಿ ಏನು ಬಿಡುಗಡೆ ಆಗ್ತಾಕಿತ್ತು ಅವಾಗ ಮತ್ತೆ ಹದಿನಾಲ್ಕು ಹದಿನೈದು ಕೋಟಿ ರೂಪಾಯಿ ಅಷ್ಟು ಅನುದಾನವನ್ನು ಬಂದಿತ್ತು. ಅದಾದ್ಮೇಲೆ ಎಲ್ಲವನ್ನು ಕೂಡ ಸ್ಟಾಪ್ ಮಾಡಿಸುವಂಥದ್ದು ಪ್ರಕ್ರಿಯೆಯಲ್ಲಿ ಮಾಡಿದ್ದಾರೆ. ನಾನು ತಮ್ಮ ಮುಖಾಂತರ ವಿನಂತಿ ಮಾಡ್ತೇನೆ, ಅಲ್ಟಿಮೇಟ್ಲಿ ನಮ್ಮ ಹುಬ್ಳಿ ಡೆವಲಪ್ಮೆಂಟ್ ಆಗಬೇಕು. ಯಾರೋ ಒಂದು ಕಾಮಗಾರಿ ನಿಂದಿರ್ಸೋದ್ರಿಂದ ಹೇಳೋದ್ರಿಂದ ಇದು ನಗರಕ್ಕೆ ಡೆವಲಪ್ಮೆಂಟ್ ದೃಷ್ಟಿಯಿಂದ ಹಿನ್ನಡೆ ಆಗುತ್ತೆ. ಈ ರೀತಿಯಾದಂಥ ಈ ರಾಜಕಾರಣವನ್ನು ಯಾರು ಮಾಡೋದು ಬೇಡ. ಅಲ್ಟಿಮೇಟ್ಲಿ ನಮ್ಗೆ ಊರು ಸುಧಾರಿಸ್ಬೇಕು. ಗೊತ್ತಿಲ್ಲ ಅವ್ರು ಡೆವಲಪ್ಮೆಂಟ್ ಆಗ್ಬೇಕೋ ಬೇಡ ಅಂತ ಗೊತ್ತಿದ್ದಿಲ್ಲ, ಗೊತ್ತಿಲ್ಲ ಡೆವಲಪ್ಮೆಂಟ್ ಆಗ್ಬಾರ್ದು ಅಂತ ಮನಸ್ಸಿತ್ತು ಇದು ಹೆಲ್ಪ್ ಮಾಡತ್ತಾರ, ಅದನ್ನು ನನ್ಗೆ ಗೊತ್ತಾಗುತ್ತೆ ಯಾಕೆ ಹೆಲ್ಪ್ಮೆಂಟ್ ಮಾಡಕತ್ತಾರ ನೋಡ್ರಿ. ರಾಜ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.